ಚಿರತೆ ಹಿಡಿಯಲು ಇಟ್ಟಿದ್ದ ಬೋನ್ನಲ್ಲಿ ವ್ಯಕ್ತಿ ಲಾಕ್ ಆಗಿರೋ ಘಟನೆ. ಕುತೂಹಲಕ್ಕೆ ಅಂತ ಬೋನಿನ ಒಳಗಡೆ ಹೋಗಿ ವ್ಯಕ್ತಿ ಲಾಕ್ ಆಗಿದ್ದು, ಗಂಟೆಗಟ್ಟಲೆ ಈ ಬೋನಿನ ಒಳಗಡೆ ವ್ಯಕ್ತಿ ಪರದಾಡಿದ್ದಾನೆ. ಚಾಮರಾಜನಗರದ ಗಂಗವಾಡಿ ಗ್ರಾಮದಲ್ಲಿ ನಡೆದಂತ ಘಟನೆ ಇದು. ಮೂರು ಗಂಟೆಗೂ ಹೆಚ್ಚು ಕಾಲ ಬೋನಿನ ಒಳಗಡೆ ಸಿಕ್ಕಾಕೊಂಡಿದ್ದ ಕಿಟ್ಟಿ ಮೂರು ಹಸು ಕೊಂದಿದ್ದ ಚಿರತೆಯನ್ನ ಸೆರೆ ಹಿಡಿಯೋದಕ್ಕಾಗಿ ಈ ಬೋನನ್ನ ಇರಿಸಲಾಗಿತ್ತು. ರುದ್ರ ಅನ್ನೋರ ಜಮೀನಿನಲ್ಲಿ ಅರಣ್ಯ ಇಲಾಖೆ ಬೋನ್ ಇಟ್ಟಿತ್ತು. ಯಾರು ಇಲ್ಲದೆ ಇದ್ದಾಗ ಕುತೂಹಲಕ್ಕೆ ಬೋನಿನ ಒಳಗಡೆ ಕಿಟ್ಟಿ ಅನ್ನೋ ವ್ಯಕ್ತಿ ಹೋಗಿದ್ದಾನೆ. ಬೋನಿನ ಒಳಗಡೆ ಬಂದಿಯಾಗಿ ಪೇಚಿಗೆ ಸಿಕ್ಕಾಕೊಂಡಿದ್ದ. ಚೀರಾಟ ಕೇಳಿ ಕೊನೆಗೆ ಜನ ಬಂದು ಈತನನ್ನ ಬೋನಿನಿಂದ ಹೊರಗಡೆ ತಂದಿದ್ದಾರೆ. ಚಿರತೆಯನ್ನ ಸೆರೆ ಹಿಡಿಯೋದಕ್ಕೆ ಅಂತ ಇಟ್ಟಿದ್ದ ಬೋನಿದು. ಕುತೂಹಲಕ್ಕೆ ಅಂತ ನೋಡೋದಕ್ಕೋಗಿ ಬೋನಿನ ಒಳಗಡೆ ವ್ಯಕ್ತಿ ಲಾಕ್ ಆಗಿರುವಂತ ದೃಶ್ಯ ನೋಡ್ತಾ ಇದೆ. ಕೊನೆಗೆ ಈತನ ಕಿರ್ಚಾಟ ಕೇಳಿ ಅಲ್ಲಿದ್ದ ಜನ ಬಂದು ಬೋನಿನಿಂದ ಈತನನ್ನ ಹೊರ ತೆಗೆದಿದ್ದಾರೆ.
ಇದು Asianet news network ಪ್ರಸ್ತುತಿ.